ಮುತ್ತು ಮುತ್ತು, ಏನು ಅವಾಗಿಂದನೂ ಏನೋ ಬಾಕ್ಸಿಗೆ ಚೆನ್ನಾಗೆಲ್ಲನ ಏನೆಲ್ಲ ಪ್ಯಾಕಿಂಗ್ ಮಾಡಿದ್ದು ಮಾಡಿದ್ದೆ, ಯಾರಿಗೆ ಏನು ಗಿಫ್ಟ್ ಕೊಡ್ತಾ ಇದೀಯಾ? ಏನು ಯಾರ್ದಾನ ಬರ್ತಡೇ ಐತೆ, ಏನು ಯಾರ್ದಾನ ಏನೈತೆ ಅಂತ ಹೇಳಿ ಹಿಂಗೆಲ್ಲ ಪ್ಯಾಕ್ ಮಾಡ್ತಾ ಇದೀಯಾ? ಹಾಂ, ಏನೈತೆ, ಏನು ತಂದಿದೀಯಾ? ಅಪ್ಪ, ಎಲ್ಲ ರೆಡಿ ಆಯಿತು, ಎಲ್ಲ ರೆಡಿ ಮಾಡಿದ್ದೀನಿ. ಎಲ್ಲ ಸದ್ಯ ಯಾವುದೋ ಒಂದು ಬಾಕ್ಸ್ ಇತ್ತು, ಬಾಕ್ಸ್ಗೆ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಹ್ಞೂ ತಡಿ, ನಾ ಹೇಳ್ತೀನಿ ಏನೋ ಎತ್ತ ಅಂತ. ನಿನ್ನ ಹತ್ರ ಈ ವಿಷಯ ಮಾತಾಡಿಲ್ಲ, ಮಾತಾಡ್ತೀನಿ. ಆ ಧನುಷನ್ಗೆ ಗಿಫ್ಟು ಯಾಕೆ ಅಂತ ಅಂದರೆ ಅವಳು ಬ್ಯಾಗಲ್ಲಿ ಇಡೋದಕ್ಕೆ. ನಿನ್ನೆ ಅದೆಲ್ಲ ಏನಾಯಿತು ಅಂತ ನಿನಗೆ ಗೊತ್ತಿಲ್ಲ. ದೇವಿ ತಾಕನ ಹತ್ರ ನಾನು ಲವ್ ಲೆಟ್ರ್ ಬರ್ಸ್ಕೊಂಡು ತೊಗೊಂಡೋಗಿ ಅವಳ ಬ್ಯಾಗ್ ಒಳಗಡೆ ಇಟ್ಟಿದ್ನ. ಅದನ್ನು ಧನು ನೋಡ್ಬಿಟ್ಟ. ನೋಡ್ಬಿಟ್ಟು, ಏ ಲವ್ ಲೆಟ್ರ್ ಯಾರೇ ಕೊಟ್ಟಿದ್ದು ನಿನಗೆ ಅಂತ ಜಗಳ. ನಿನ್ನೆಯಿಂದಲೂ ಮಾತಾಡ್ಸಿಲ್ಲ ಅವಳನ್ನ. ಅದಕ್ಕೇನೆ ನಾನು ಇವಾಗ ಇನ್ನೊಂದು ಐಡಿಯಾ ಮಾಡಿದ್ದೀನಿ. ಒಂದು ನೂರು ರೂಪಾಯಿ ವಾಚ ಒಂದು ಜಾತ್ರೆಗೆ ತಗೊಂಬಂದಿದ್ವಲ್ಲ, ಅಲ್ಲೆಲ್ಲ ಜಾತ್ರೆಗೆ ಹೋದಾಗ ಇದು ಯಾವುದೋ ಚೆನ್ನಾಗೈತೆ ಲೈಟ್ ಪಿಂಕ್ ಕಲರ್ ಅಂತೇಳಿ ವಾಚ್ ತಗೊಂಬಂದಿದ್ವಲ್ಲ ನಾನು ನೀನು. ಹಾಂ, ಅದೇ ಅದೇ ನೂರು ರೂಪಾಯಿ ಕೊಟ್ಟು ಅದು ಸ್ವಲ್ಪ ಸ್ವಲ್ಪ ಅಷ್ಟೊಂದು ಥರ ಇತ್ತಲ್ಲ ಅದ, ಅದನ್ನ ಇಟ್ಟು ಪ್ಯಾಕ್ ಮಾಡಿದ್ಯಾ? ಅದನ್ನ ಇಟ್ಟು ಪ್ಯಾಕ್ ಪ್ಯಾಕ್ ಮಾಡಿದೆ. ಗಿಫ್ಟು ಹುಡುಗ ಧನುಷನಿಗೆ ಕೊಟ್ಟಿರೋ ಥರ. ಯಾವ ಹುಡುಗ ಅಂತ ಏನಿಲ್ಲ, ಅವಳೇನು ಯಾವ ಹುಡುಗನೂ ಇಷ್ಟಪಟ್ಟಿ ಪಟ್ಟಿಲ್ವಲ್ಲ. ಹ್ಞೂ, ಆ ಗೂಬೆಗೆ ಇನ್ನು ಯಾರು ಬೀಳ್ತಾರೆ? <laughs> ಆ ಗಿಫ್ಟು ಇದು ಹುಡುಗ ಕೊಟ್ಟಿರೋ ಥರ. ಇನ್ನೊಂದು ಒಪ್ಕೊಬಿಟ್ಟಿದ್ಯಾ, ನನ್ನ ಪ್ರೀತಿ ತುಂಬ ಇಷ್ಟ ಆಯಿತು, ನಾನು ನಿನಗೆ ಕೊಟ್ಟು ಕೊಡ್ತೇರ ಎಂಥದ್ದು ಅಂತೇಳಿ ಬರೆದ್ಬಿಟ್ಟು ಇದ್ರೊಳಗಡೆ ಹಾಕಿದ್ದೀನಿ. ಇದ್ರೊಳಗಡೆ ಹಾಕ್ಬಿಟ್ಟು ಎಲ್ಲ ಈ ಥರ ಪ್ಯಾಕ್ ಮಾಡಿ ಇವಳು ಬ್ಯಾಗ್ ಒಳಗಡೆ ಇರೋ ಇಡೋದು. ಅದನ್ನು ದನ ನೋಡೋದು. ದನ ನೋಡಿಬಿಟ್ಟು, ಅಯ್ಯೋ ಇಷ್ಟೆಲ್ಲ ಹೇಳಿದ್ರು, ನಾನು ನೆನ್ನೆನೇ ವಾರ್ನಿಂಗ್ ಮಾಡಿದ್ದೀನಿ, ನೆನ್ನೆ ಎಲ್ಲ ವಾರ್ನಿಂಗ್ ಮಾಡಿದ್ದೇನೆ, ಇಲ್ಲಿಗೆ ಬಿಟ್ಟಾಕ್ಬಿಟ್ಟು ಇನ್ನು ನೀನು ಚೆನ್ನಾಗಿದ್ರೆ ಸರಿ, ಇಲ್ಲ ಅಂತಂದರೆ ನಾನಂತೂ ನಿನ್ನ ನಂಬೋದಿಲ್ಲ, ಇನ್ಯಾವತ್ತು ಮಾತಾಡ್ಸೋದಿಲ್ಲ ಅಂತೇಳಿ ವಾರ್ನಿಂಗ್ ಮಾಡಿಬಿಟ್ಟಿದ್ದಾನೆ ಧನು. ಅದಕ್ಕೇನೆ ಇದು ಸಿಕ್ಬಿಟ್ರೆ ಇನ್ನೂ ಅವ್ನು ರೊಚ್ಚಿಗೆದ್ದು ಬಿಡ್ತಾನೆ. ಆವಾಗ ಆ ಧನುಷನ್ನ ಯಾರಿಗೋ ಒಬ್ರಿಗೆ ಕೂಲಿ ಮಾಡ್ಕೊಂಡು ತಿನ್ನ ಅಂತ ಅವ್ನಿಗೆ ತಗೊಂಡೋಗಿ ಯಾವನ್ಗ ಒಬ್ನಿಗೆ ಗಂಟು ಹಾಕಿ ಸುಮ್ಮನಾಗ್ಬಿಡ್ತಾರೆ. ಅವಳನ್ನ ಮನೆಯಿಂದ ಬೇಗ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಅವನು ಏನೇ ಅಂದ್ರೂ ಇನ್ಮೇಲೆ ನಂಬೋದಿಲ್ಲ, ನನ್ನ ಸ್ವಂತ ತಂಗಿ ಅನ್ನೋ ಥರ ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ, ಆವಾಗ ನಮ್ಮ ಹತ್ರ ಚೆನ್ನಾಗಿರ್ತಾನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಹ್ಞೂ, ಅವಳು ಇರೋದ್ರಿಂದನ ಇವಾಗ ನಮಗೆ ಇಲ್ಲದ್ದು ಹೇಳ್ಕೊಡ್ತಾಳೆ. ಆ ಧನು ಹೆಂಗೋ ಬರ್ತಾನೆ ಒಂದು ದಾರಿಗೆ. ಹ್ಞೂ, ಅದೇ ಅವಳು ಇದ್ದಾಳಲ್ಲ ಅವಳು ಆ ಧನುಷ, ನಾನೇ ಮನೆಗೆ ಹೋದಾಗ ಹೆಂಗೆ ಮಾತಾಡೋಳು ಗೊತ್ತಾ? ಹ್ಞೂನೇ, ಅವಳು ಮಾತ್ರ ವಾಳದವಳನ್ನ ಮಾತ್ರ ಸುಮ್ಮನೆ ಬಿಡಬೇಡ ಮತ್ತು ಅವಳಿಗೆ ಏನಾದರೂ ಮಾಡಿ ಸರಿಯಾಗಿ ಆಗಲೇಬೇಕು. ಅವಳು ಎಷ್ಟು ಇದನ್ನು ಮಾಡ್ತಾಳೆ. ಅವಳೇ ಕಣೆ ಸಿದ್ದುನಿಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದಾಳೆ. ಸಿದ್ದಿನೂ ಫೋನ್ ಮಾಡಿಬಿಟ್ಟು ಈ ರೀತಿ ಇಷ್ಟಪಡ್ತಾ ಇದ್ದಾಳೆ, ಇಲ್ಲ ನೀನು ಬಂದು ಅವಳು ಮದುವೆ ಆಗಬೇಕು ಅಂತೇಳಿ ಅವಳೇ ಎಲ್ಲ ಫೋನ್ ಮಾಡಿ ಹೇಳಿರೋದು. ಹ್ಞೂ, ಹಾಸ್ಪಿಟ್ಲಿಗೆ ಹೋಗಿರೋದು ಎಲ್ಲ ಅವಳೇ ಹೇಳಿರೋದು, ಎಲ್ಲ ಅವಳೇ ಹೇಳಿರೋದು ಅಂತ ನನಗೆ ಅನ್ನಿಸ್ತಾ ಐತೆ. ಎಲ್ಲ ಅವಳೇ ನಮ್ಮ ಆಗ ನನ್ನ ಮಗ ಫೋನ್ ಮಾಡಿ ಹೇಳಿರೋದಿಲ್ಲ ಅಂದ್ರೆ ಅವ್ನು ಬರ್ತಿರ್ಲಿಲ್ಲ, ಇವ ಅಪ್ಪ ಅಮ್ಮ ಒಪ್ಕೊಂತಿರ್ಲಿಲ್ಲ. ಆದರೆ ಇದನ್ನೆಲ್ಲ ಜೀವನ ಮದುವೆ ಆಗಿ ಹೆಂಗೋ ಚೆನ್ನಾಗಿರ್ತಾಳೆ ಅನ್ನೋ ಒಂದು ಹೊಟ್ಟೆ ಕಿಚ್ಚಿಗೆ ಅವನಿಗೆ ಫೋನ್ ಮಾಡಿ ಬಿಡು ಇವಳ ಜೀವನ ಹಾಳಾಗಲಿ ಅಂತೇಳಿ ಹಿಂಗೆ ಮಾಡ್ತಾ ಇದ್ದಾಳೆ. ನಾನೇನಕ್ಕೆ ಮದುವೆ ಆಗ್ತೀನಿ ಅವನ್ನ? ಹ್ಞೂ, ನಾನಂತೂ ಮದುವೆ ಆಗಲ್ಲ, ಹಾಳಾಗೋಗ. ಹ್ಞೂ, ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ಬೇಕವಳು.
ಧನುಷ ಅನ್ನೋಳು ನನ್ನ ಕಣ್ಣೆದುರಿಗೆ ಹಾಳಾಗೋಗ್ಬೇಕು. ನನಗಂತೂ ಚಟ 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 ಬೆಳ್ಳೆಲ್ಲ ಮುರ್ಕಮನ ಅನಿಸ್ತೈತೆ. ಹಾಂ, ಎಷ್ಟು ಶಾಪ ಹಾಕ್ತೀನಿ ಅಂದ್ರೆ ನಾನು ಅವಳಿಗೆ ಅಷ್ಟು ಶಾಪ ಹಾಕ್ತೀನಿ. ಅದೇ ನನ್ನ ಮನಸ್ನಾಗೂ ಇರೋದು. ನಾನು ಮಾತ್ರ ಅವಳನ್ನ ಬಿಡಲ್ಲ, ಸರ್ರಾಗಿ ಇದು ಮಾಡ್ತೀನಿ. ನನ್ನ ಕೈ ಸಿಗೆ ಬಿದ್ದವಳೆ ಅಂತಂದರೆ ಅವಳನ್ನ ಮಾತ್ರ ಬಿಡಲ್ಲ. ಅದಕ್ಕೆ ಇವಾಗೆಲ್ಲ ರೆಡಿ ಮಾಡಿದ್ದೀನಿ. ಪಾಪ ಜೀವಿತಕ್ಕ ಬರ್ಕೊಡ್ತು ಎಲ್ಲಾನ. ಹ್ಞೂ, ಬರ್ಕೊಟ್ಟು ನಮ್ಮ ಇನ್ನೇನು ಮಾಡೋಣ ಈಗ ನೋಡಿ. ನನಗೆ ನೋಡಿ ಸೊಂಟದ ಹಿಂಗೆ ಏ, ವಾಸಿ ಆಗೈತೆ, ನೋವೇನಿಲ್ಲ. ಇವಾಗ ನೋಡಿ ಸರಿಯಾಗಿ ಹಿಂಗೆ ನಿಂತ್ಕೊಂಬಕ್ಕಾಗ್ತಿಲ್ಲ, ಹಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಳಂಗೆ ಆಗ್ತೈತೆ. ಏನು ಮಾಡ್ತೀಯ ಜೀವಿತಕ್ಕ, ಬರೀ ಕಷ್ಟ ಬರೋದು ಒಳ್ಳೆಯವ್ರಿಗೇನೆ, ಕೆಟ್ಟವ್ರಿಗೆ ಯಾವತ್ತೂ ಬರಲ್ಲ. ಧನುಷನಿಗೆ ನೋಡಿ ಏನೇನು ಬರಲ್ಲ ಹಾಳಾದವಳಿಗೆ. ಥೂ, ಹಾಳಾಗೋಗ. ನನ್ನ ಕಣ್ಣೆದ್ರಿಗೆ ಎಂದ ಹಾಳಾಗೋಗ್ತಾಳೋ ಏನೋ ಅವಳು ಗೊತ್ತಿಲ್ಲ. ನನ್ನ ಕಣ್ಣೆದ್ರಿಗೆ ಹಾಳಾಗೋಗ್ಬೇಕು ಅವಳು. ನಾವು ಚೆನ್ನಾಗಿರೋದು ನೋಡಿ ಅವಳು ಹೊಟ್ಟೆ ಉರ್ಕೋಬೇಕು. ಇವತ್ತು ನಮ್ಮನ್ನು ನೋಡಿ ಅವಳು ಎಷ್ಟು ನಗಾಡ್ತಾ ಇದ್ದಾಳೆ. ನಾವು ಅವಳು ನೋಡಿ ಇವತ್ತು ಹೊಟ್ಟೆ ಉರ್ಕೊಂತಾ ಇದೀವಿ, ಅವಳು ನಮ್ಮನ್ನು ನೋಡಿ ಹೊಟ್ಟೆ ಉರ್ಕಮ್ಮ ಅಂತ ಸಂದರ್ಭ ಬಂದೇ ಬರುತ್ತೆ ಜೀವಿತ ಅಕ್ಕ, ಬಂದೇ ಬರುತ್ತೆ. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಲ್ಲ ಬಿಡು. ಇವಾಗ ಸ್ವಾದ ಮುತ್ತುಗೆಲ್ಲ ರೆಡಿ ಮಾಡಿ ತಾಣೋ ಗಿಡಮ್ಮ ಸರಿಯಾಗಿ ಅವ್ನ ಅರಣ್ಯ ಸರಿಯಾಗಿ ಜಾಡಿಸ್ಲಿ ಅಂತ ಸರಿಯಾಗಿ ಬರೆದು ಕೊಟ್ಟಿದ್ದೀನಿ. ಹ್ಞೂ, ಸರಿಯಾಗಿ ಜಾಡಿಸ್ತಾನೆ ಬಿಡು ಅರಣ್ಯ, ಏನು ತಲೆ ಕೆಡಿಸ್ಕೋಬೇಡ್ರಿ. ಸರಿಯಾಗಿ ಕ್ಯಾಕ್ಯಾಕ್ರಿಸ್ ಕ್ಯಾಕ್ಯಾಕ್ರಿಸ್ ಮಕ್ಕುಟ್ಟು ಏನೇ ಇಂಥವೇನೇ ಮಾಡೋದು, ನೀನು ಮಾಡೋಕ್ಕೆ ಕೆಲಸ ಇಲ್ವೇನೆ, ನಿನಗೆ ನೀನು ನಿನ್ಗೇನು ಕಳಿಸ್ತೀವಿ ಅಂತೇಳಿ ಉಗುಳ್ತಾನೆ. ಅದು ಯಾರು ಏನು ಅಂತ ಹೇಳ ಹೇಳೋವರೆಗೂ ಬಿಡಲ್ಲ. ಹ್ಞೂ, ಅವ್ನು ಬಲವಂತ ಮಾಡ್ತಾನೆ, ಇವಳು ಹೇಳಲ್ಲ. ಇವಳಿಗೆ ಹುಡ್ಗ ಇದ್ರೆ ತಾನೆ ಈ ಮುಸುಂಡಿಗೆ ಯಾರು ಬೀಳ್ತಾರೆ? ಓದಿರೋದಕ್ಕಷ್ಟೇ ವ್ಯಾಲಿ ಅವಳಿಗೆ, ಓದಿಲ್ಲ ಅಂದಿದ್ರೆ ಏನಿಲ್ಲ. ಹಾಂ, ಅಕ್ಕರೆ ಮಕ್ಕದಕ್ಕೆ ಎಲ್ಲೈತೆ ವ್ಯಾಲಿ. ಕರೆ ಮಕ್ತಾಳವಳು. ಹ್ಞೂ, ಅಕ್ಕರೆ ಮಕ್ತಾಳಿಗೆ ಎಲ್ಲೈತಿ ಅಕ್ಕರೆ ಮಕ್ಕಕ್ಕೂ ಅದಕ್ಕೂ ಥೂ ನೋಡೋಕ್ಕಾಗಲ್ಲ. ಆ ಮಕ ಅಂತೂ ನನಗೆ ನೋಡಿದ್ರೆ, ಅವಳ ಮಕ ನೋಡ್ತಿದ್ರೆ ನನಗೆ ಅಷ್ಟೇ ಸಿಟ್ಟು ಬರಲ್ಲ. ನನಗೂ ಅಷ್ಟೇನೆ, ನಾನಿಲ್ಲಿ ಬತ್ತಾ ಇದ್ದೀನಿ ಎಂಬುದು ಗೊತ್ತಿಲ್ಲ ಕಣಕ್ಕ. ನಾನು ಅಲ್ಲಿಗೆ ಹೋಗಲ್ಲ ಅಂತೇಳಿ ನಾನು ನಿನ್ನ ಬೈಕೆ ಮಾದ್ರಂಗೆ ಬೈಕೊಂಡಿದ್ದೀನಿ. ನಮ್ಮ ಅಣ್ಣನ ತೆಗೆಲ್ಲನ ಅವ್ನು ತುಂಬ ಚೆನ್ನಾಗಿ ನಂಬಿಟ್ಟವನೇ ನಮ್ಮನ್ನು, ಚೆನ್ನಾಗಿ ನಂಬಿದಾನೆ. ಅದಕ್ಕೇನೆ ನಾನಿವಾಗ ತಗೊಂಡೋಗಿ ಇದನ್ನು ಅಲ್ಲೆಲ್ಲಾದರೂ ಹೊರಗಡೆ ಇಟ್ಟು ಆಮೇಲೆ ಒಳಗೆ ಹೋಗ್ತೀನಿ. ಅವರು ಇದಾರೋ ಇಲ್ವೋ ಅದನ್ನು ನೋಡ್ಕೊಂಡು ಹೊರಗೆ ತಗೊಂಡೋಗಲ್ಲೆಲ್ಲ ಸೌದೆಕಾದ್ರೂ ಇಕ್ತೀನಿ. ಆ ಸೌದೆಕ್ಕೆಲ್ಲಾದರೂ ಇಕ್ಕಿ ಆಮೇಲೆ ಒಳಗೆ ಹೋಗ್ತೀನಿ. ಸಡನ್ನಾಗಿ ಹಂಗೆ ಒಳಗೆ ಹೋಗಲ್ಲ ನಾನು. ಇದು ತಗೊಂಡು ಆಮೇಲೆ ಯಾತೋ ಅಂತ ಕೇಳ್ಬಿಡ್ತಾರೆ. ಅಲ್ಲೆಲ್ಲ ನಾವು ಸೌದೆಗೆ ಪೌದೆಕ್ಕೆಲ್ಲನೂ ಇಕ್ಕಿ ಹೋಗು, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೋಡು, ಅಬ್ಸರ್ವ್ ಮಾಡು, ಅವ್ರು ಹೆಂಗೈತೆ, ಅವ್ರ ರಿಯಾಕ್ಷನ್ ಹೆಂಗೈತೆ ಅಂತೇಳಿ ನೋಡ್ಕೊಂಡು, ಅವನು ಇದಾನೋ ಅವಳೇ ಇದ್ದಾಳೋ, ಅವರು ಅವರೆಲ್ಲ ಇದ್ದಾರೆ ಅಂತ ನೋಡ್ಕೊಂಡು ಹುಷಾರಾಗಿ ಮಾಡು ಈ ಕೆಲಸನ. ಹಾಂ, ನಾನಂತೂ ಮಾಡಿಲ್ಲ, ನೀನಾದರೂ ಮಾಡು ಮುತ್ತು, ಮಾಡು, ನಿನಗೆ ಒಳ್ಳೇದಾಗಲಿ ಮಾಡು, ನಾನು ನಿನಗೆ ಒಳ್ಳೇದು ಮಾಡ್ತೀನಿ. ಹ್ಞೂ, ನಾನಂತೂ ಅವಳು ಬಿಡಲ್ಲ, ಅವಳು ನೆನೆಸ್ಕೊಬಿಟ್ರೆ ನನಗಂತೂ ಆಗೋದೇ ಇಲ್ಲ. ಜೀವಿತ ಅಕ್ಕ ಬಂದೈತೆ, ಜೀವಿತ ಜೀವಿತ ಅಕ್ಕನ ಹತ್ರ ಮಾತಾಡ್ತಾ ಇರು, ನಾನು ಹೋಗ್ತೀನಿ. ನಾನು ಹೋಗಿ ತಗೊಂಡೋಗಿ ಸರಿಯಾಗಿ ಮಾಡ್ತೀನಿ ಅವಳಿಗೆ. ಹುಷಾರಮ್ಮ, ಹುಷಾರಾಗಿ ತಗೊಂಡೋಗು. ಹೋಗಿ ಅಲ್ಲೆಲ್ಲನೂ ಹೊರಕ್ಕಿಕ್ಕಿ ಆಮೇಲೆ ಒಳಗೆಲ್ಲ ಯಾರು ಇದ್ದಾರೆ ಏನೋ ಎತ್ತ ಅಂತ ಹೇಳಿ ನೋಡ್ಕೊಂಡು ಒಳಗೆ ತಗೊಂಡೋಗು. ಸರಿ ಆಯ್ತಕ್ಕ, ಆಯಿತು. ಜೀವಿತ ಅಕ್ಕನ ಹತ್ರ ಮಾತಾಡ್ತಾ ಇರು, ನಾನು ಹೋಗಿ ಬರ್ತೀನಿ. ಥೋ, ಪಾಪ ನಿನಗಂತೂ ಹೆಂಗಾಗ್ಬಿಟ್ಟೈತೆ ಜೀವಿತ ಅಕ್ಕ ಸೊಂಟ. ಅಯ್ಯೋ ಥೋ ಪಾಪ, ನೋಡೋಕ್ಕಾಗ್ತಿಲ್ಲ. ಏನು ಮಾಡಾನೆ, ಅದು ಸ್ವಲ್ಪ ನೋವಾಗ್ಬಿಟ್ಟು ಹಂಗೆ ಹಿಡ್ಕೊಂಡು ಹಂಗೆ ನೋವಾಗ್ಬಿಟ್ಟೈತೆ. ಅದಕ್ಕೆ ಇವತ್ತು ಇನ್ನೊಂದ್ಸತಿ ನೋವೇನೋ ಕಡಿಮೆ ಆಗೈತೆ, ಆದ್ರೆ ಅದು ಸರಿ ಮಾಡ್ಕೊಂಬಕ್ಕೆ ಗೊತ್ತಾ ಇಲ್ಲ. ಹಿಂಗೆ ನೆಟ್ಟು ನಿನ್ಕೊಂಬಕ್ಕೆ ಆಗ್ತಾ ಇಲ್ಲ ಕಣೆ, ಅಷ್ಟು ನೋವು. ಹ್ಞೂ.
ನೋವು ಒಂದೊಂದ್ಸತಿ ಹಿಂಗೆ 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 ಸರ್ ಮಾಡ್ಕೊಂಬನ ಅಂತ ಹೋದ್ರೆ ನೋವಾಗುತ್ತೆ, ಹಿಂಗೆ ಇದ್ರೆ ಏನು ನೋವು ಅನ್ಸಲ್ಲ. ಹ್ಞೂ ಹಿಂಗಾಗ್ಬಿಟ್ಟೈತೆ. ನಮ್ಮ ಅಣ್ಣಗೆ ಫೋನ್ ಮಾಡಿದ್ದೀನಿ, ಬರ್ತಾನಂತೇಳಿ ಇವತ್ತು. ಹ್ಞೂ ಬರಲಿ ಬರಲಿ, ನಾನು ಕಾಯ್ತಾ ಇದ್ದೆ, ನಾನು ಫೋನ್ ಮಾಡೋಣ ಅಂತ ಅನ್ಕಂಡೆ. ಫೋನ್ನ ಕರೆನ್ಸಿ ಖಾಲಿ ಆಗೈತೆ. ಅಮ್ಮ ಫೋನ್ನ ಕರೆನ್ಸಿ ಹಾಕ್ಸು ಅಂತಂದರೆ ಬೇಡ, ಏನಕ್ಕೆ ನಿನಗೆ ಏನು ಬೇಡ ಹಂಗೆ ಹಿಂಗೆ ಅಂತ ಬಾಯ್ ಮಾಡಿ ಅಮ್ಮ ಕೆಲ್ಸಕ್ಕೆ ಹೋಯ್ತು. ಅದಕ್ಕೆ ನಾನು ಸುಮ್ಕಾದೆ, ನಾನು ನಿನ್ನ ಹತ್ರನೇ ಫೋನ್ ಮಾಡ್ಸೋಣ ಹೇಳೋಣ ಜೀವನ್ಗೆ ಅಂತ. ನನಗಂತೂ ಜೀವನ್ ನೋಡಂಗಾಗ್ಬಿಟ್ಟೈತೆ ಅಕ್ಕ, ಪ್ಲೀಸ್ ಕರೆಸ್ರಿ ಜೀವಿತ ಅಕ್ಕ ಪ್ಲೀಸ್, ನನಗಂತೂ ಕರೆಸ್ಲೇಬೇಕು, ನೋಡಂಗಾಗ್ಬಿಟ್ಟೈತೆ. ನಮ್ಮ ಅಮ್ಮ ರಾಲೇನೆ ಇವನು ಸಿದ್ದನ ಮದುವೆ ಆಗುವಂತ ಕೂತ್ಕೊಂಡವ್ರು, ಅದಕ್ಕೆ ನಾನು ಮಾತ್ರ ಅವ್ನು ಮದುವೆ ಆಗಲ್ಲ ಅಂತನಾ, ಅವನು ಮಾತ್ರ ನಾನು ಮದುವೆ ಆಗೋದಿಲ್ಲ ಅಂತಂದರೆ ಅವ್ನು ತುಂಬ ಒಳ್ಳೆ ಹುಡುಗ, ಮದುವೆ ಆಗಲೇಬೇಕು ನೀನು ಅಂತ ಕೂತ್ಕೊಂಡವ್ರೆ. ಬೇಡ ಬೇಡ ಬೇಡ, ನಿನ್ನ ಜೀವನ ಹಾಳು ಮಾಡ್ಕೊಂತೀಯ ಜೀವಿ ಇವಳೆ, ಬೇಡ, ನಾನು ಹೇಳ್ದಂಗೆ ಕೇಳು. ನಮ್ಮ ಜೀವನ ಮದುವೆ ಆಗ್ಬಿಟ್ರೆ ನೀನು ತುಂಬ ಚೆನ್ನಾಗಿರ್ತೀಯ, ಬೇಡ ಸ್ವಾತಿ ಇಲ್ಲೋಡು, ನಾನು ಹೇಳ್ದಂಗೆ ಕೇಳು. ಸುಮ್ಮನೆ ನಮ್ಮ ಅಣ್ಣನ ಮದುವೆ ಆದರೆ ನೀನು ರಾಣಿ ರಾಣಿ ಥರ ಇರ್ಬೋದು ಗೊತ್ತಾ, ನನ್ನ ನಮ್ಮ ಅಣ್ಣ ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ಸುಮ್ಮನೆ ಯಾಕೆ ಜೀವನ ಹಾಳು ಮಾಡ್ಕೊಂತೀಯ? ನಮ್ಮ ಅಣ್ಣನಿಗೂ ಎಲ್ಲ ಹೇಳಿದ್ದೀನಿ, ಅವನು ಅದಕ್ಕೆ ಬಿಡಮ್ಮ ಏನೋ ತಪ್ಪಾಗೈತೆ, ಏನೋ ಗೊತ್ತಿಲ್ದಲೆ ಪಾಪ ತಪ್ಪು ಮಾಡ್ಕೊಂಡವಳೆ ಬಿಡು, ಅದೆಲ್ಲ ನನಗೂ ಅರ್ಥ ಆಗುತ್ತೆ ಅಂತ ಅವನಂಥವೆಲ್ಲ ಮಾತಾಡೋ ಅಂಥವನಲ್ಲ ನಮ್ಮಣ್ಣ, ತುಂಬ ಒಳ್ಳೆಯವನು. ಅದಕ್ಕೆ ಜೀವಿತಕ್ಕ ನನಗೆ ಇಷ್ಟ ಇಲ್ಲ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ನಾನೇನಾದ್ರೂ ಇವಾಗ ಅವರು ಬಂದುಬಿಟ್ರೆ ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವಾರ ಹದಿನೈದು ದಿವಸ ಇದ್ದು ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗಿ ಮದುವೆ ಆಗ್ಬಿಡ್ತೀನಿ. ಇವರು ಹೇಳ್ತೀನಿ ಮದುವೆ ಮಾಡ್ಕೊಂಡು ಕೊಡಿ, ಇಲ್ಲ ಅಂತಂದ್ರೆ ನಾನು ಅವ್ನ ಮದುವೆ ಆಗಲ್ಲ ಅಂತ ಹೇಳ್ತೀನಿ, ಇಲ್ಲ ಅಂತಂದರೆ ನಾನು ಏನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ ಜೀವಿತಕ್ಕ. ಒಟ್ಟಿನಲ್ಲಿ ನಾನಂತೂ ಅವನ್ನ ಮದುವೆ ಆಗಲ್ಲಪ್ಪ. ಹ್ಞೂ ನನಗೆ ಆ ಕಂಜೂಸ್ ಪಾರ್ಟಿನ ಮದುವೆ ಆಗ್ಬೇಕಂತಂದರೆ ಆಗಲ್ಲ. ಕಂಜೂಸ್ ಅಂದರೆ ಕಂಜೂಸು, ಹತ್ತು ರೂಪಾಯಿ ಖರ್ಚು ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾನೆ. ಹ್ಞೂ ಮತ್ತೆ ಹೇಳು, ಅಂಥವ್ರನ್ನ ಮದುವೆ ಆಗಿ ಹೆಂಗೆ ಜೀವನ ಮಾಡಬೇಕು? ಸ್ವಲ್ಪ ಯೋಚನೆ ಮಾಡಿ ಒಂದೇ ಸತಿ ನಾವು ಮದುವೆ ಆಗಬೇಕು. ನಾನು ಅದಕ್ಕೆ ಮತ್ತೆ ಅಯ್ಯೋ ಹೋಗಿ ನಾನು ಹಿಂಗೆ ಕಣಮ್ಮ, ಸುಮ್ಮನೆ ಶ್ರೀಮಂತರು ಚೆನ್ನಾಗಿದ್ದಾರೆ ಮನೆ ಕಡೆ ಅಂತ ಹೇಳಿ ಮದುವೆ ಆದೆ, ಹಿಂಗೆ ಆಯಿತು. ಇವಾಗ ನೋಡಿ ಇವ್ರು ಬಡವರಾದರೂ ನಾನು ಚೆನ್ನಾಗಿ ನೋಡ್ಕೊಂತಿಲ್ವಾ? ಏನೋ ಸ್ವಲ್ಪ ಸೊಂಟ ನೋವಾಗಿದ್ದಕ್ಕೆ ಪಾಪ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ, ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಇವಾಗ ನೋಡು ನನ್ನ ಗಂಡ ಕುಡಿಯೋದು ಬಿಟ್ಟವ್ರೆ, ಎಷ್ಟು ಚೆನ್ನಾಗಿದ್ದಾರೆ. ಹ್ಞೂ ಅಂಥದ್ರಾಗೆ ಇವರೆಲ್ಲ ಏನು ಹಿಂಗಿದ್ ಮಾಡ್ತಾರೆ ಅನಿಸುತ್ತೆ. ಹ್ಞೂ ಏನೋ ನನ್ನ ಗಂಡ ಈಗ ಕುಡಿಯೋದು ಬಿಟ್ಟವ್ರೆ, ನಾವು ಹೆಂಗೋ ಚೆನ್ನಾಗಿದ್ದೀವಿ, ನಮ್ಮನ್ನು ನೋಡಿದ್ರೆ ಹೊಟ್ಟೆ ಉರ್ಕೊಳ್ಳೋರು ಜನ ಜಾಸ್ತಿನೇ ಹೊರತು ಕಡಿಮೆ ಅಂತೂ ಇಲ್ಲ. ನನ್ನ ಗಂಡ ಕುಡಿಯೋದು ಬಿಟ್ಟಿರೋದಕ್ಕೆ ಎಷ್ಟು ಜನ ಹೊಟ್ಟೆ ಉರ್ಕೊಂತಾರೆ ಗೊತ್ತಾ ಸ್ವಾತಿ? ಹ್ಞೂ ಈ ವಾಳ ದೂರಾಗ ಬರೀ ಅಂತ ಕೊಂಪೆಳ್ರೆ ಇರೋದು, ಅಂತ ಮನೆಯಾಳ್ರೆ ಇರೋದು. ಅವ್ರು ನಮ್ಮ ಅತ್ತೆರ ಇದ್ದಾರೆ, ಅವರು ಯಪ್ಪ ಭಾರಿ ಇದ್ದಾರೆ ಅಲ್ಲಿ ಒಡೆಯರು. ಹ್ಞೂ ನಾನು ಎದ್ದಾಗ ಚೆನ್ನಾಗಿ ಹೋಗ್ತಿದ್ದೀನಿ, ಸರ್ ಸರಿಯಾಗಿ ಅಂದಿದ್ದೀನಿ ನೋಡು. ಹ್ಞೂ ಸರ್ ಸರಿಯಾಗಿ ಅಂದು ಬಂದಿದ್ದೀನಿ. ನಾನು ಬರ್ತಾ ಇರೋದು ನೋಡಿ ನಾನು ಸುಮ್ಮನೆ ಹಿಂಗೆ ವಾಕ್ ಮಾಡೋಣ ಅಂತ ಹೋಗಿದ್ದೆ. ವಾಕ್ ಮಾಡಬೇಕು ಅಂತ ಹಂಗೆ ಒಂದು ಸ್ವಲ್ಪ ಹಿಂಗೆ ಓಡಾಡ್ಕೊಂಡು ಹೋದೆ, ಹಿಂಗೆ ಬಿಸ್ಲಿಗೆ ಹೋಗೋಣ ಸ್ವಲ್ಪ ಹೊತ್ತು ಅಂತೇಳಿ ಬಿಸ್ಲಿಗೆ ಎಳೆ ಬಿಸ್ಲಿಗೆ ಕುತ್ಕೊಂಡಿದ್ದೀನಿ. ಅಯ್ಯೋ ಓಟು ಬಿಟ್ಟು ಕೆಲಸ ಮಾಡ್ಕೊಂಡು ಇನ್ನೂ ಹೊರಗೆ ಬಂದು ಕುಕ್ಕೊಂಡವ್ರೆ, ಯಾವ ಮಕ್ಕ ಇಕ್ಕೊಂಡು ಹೊರಗೆ ಬಂದು ಕುಕ್ಕೊಂಡ್ರು. ನಮ್ಮಂಥವ್ರು ಏನಾದರೂ ಮಾಡಿದರೆ, ನನ್ನ ಮಕ್ಳು ಏನಾದರೂ ಮಾಡಿದರೆ ನಾವು ಹೊರಗೆ ಕಳಿಸ್ತಿರ್ಲಿಲ್ಲ. ಹಾಂ ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ತಾರೆ. ಅದಕ್ಕೆ ನಮ್ಮ ಅಮ್ಮಾಯಿ ಬಂದು ನಮ್ಮ ಅಮ್ಮಾಯಿನೂ ಸರಿಯಾಗಿ ಬೈತು ನೋಡಿ, ನೀವು ಮಾತಾಡಬೇಡ್ರಿ ಸುಮ್ಮನಿರ್ರಿ ಅಂತೇಳಿ ನಮ್ಮ ಅಮ್ಮಾಯಿನೂ ಬೈತು. ಹ್ಞೂ ಹಾಳಾದವ್ರು ಕಾಯ್ತಿರ್ತಾರೆ ಏನಾದರೂ ಆದ್ರೆ ಸಾಕು ಅಂತೇಳಿ. ಅದಕ್ಕೆ ಮತ್ತೆ ಇವಳು ನಮ್ಮ ಮುತ್ತು ಇವಾಗ ಸರಿಯಾಗಿ ಮಾಡ್ತಾ ಇದ್ದಾಳೆ ಧನುಷನ್ಗೆ. ಹ್ಞೂ ಅವಳ ಬಂಡವಾಳನೂ ಎಲ್ಲರಿಗೂ ಗೊತ್ತಾಗಲಿ. ನಮ್ಮ ಮರ್ಯಾದೆ ಹೋದಂಗೆ ಅವಳ್ದು ಹೋಗ್ಬೇಕು, ಅವಳಿಗೂ ನಮ್ಮಂಗೆ ಆಗಬೇಕು, ನಮ್ಮಂಗೆ ಅನುಭವಿಸ್ಬೇಕು. ಅದೇ ನನಗಿರೋದು. ಹ್ಞೂ ಆ ಧನುಷನ್ ಕಂಡ್ರೆ ಆಗಲ್ಲ ನನಗೆ. ನಮ್ಮ ಮುತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ. ಸತಿ, ನಾನೇ ಆ ಐಡಿಯಾ ಕೊಟ್ಟಿದ್ದು. <laughs> ಏನು ಮಾಡೋಣಕ್ಕ ಏನು ಮಾಡೋಣಕ್ಕ ಅಂತ ಕೇಳ್ತಿದ್ಲಾ, ಅದಕ್ಕೆ ನಾನು ಹಿಂಗೆ ಮಾಡಮ್ಮ, ಈ ಲವ್ ಲೆಟ್ರ್ ತಂದು ತಗೊಂಡೋಗ್ಬಿಟ್ಟು ಅವಳು ಹಿಂಗೆ ಫೈಲಲ್ಲಿ ಇಟ್ಬಿಡು ಅಂತೇಳಿ ನಾನೇ ಹೇಳಿದ್ದು. ಅದಕ್ಕೆ ಸರಿ ಆಯ್ತಕ್ಕ, ಒಳ್ಳೆ ಐಡಿಯಾ ಕೊಟ್ಬಿಟ್ಟೆ, ನಿನ್ನ ಐಡಿಯಾ ಕೊಟ್ಟಿರೋದು ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು ಅಂತೇಳಿ ಅದಕ್ಕೆ ಅವಳು ತಿರ್ಗಾ ಇವಾಗ ಬಾಕ್ಸ್ ಗಿಫ್ಟ್ ಮಾಡ್ಕೊಂಡು ಗಿಫ್ಟ್ ತಗೊಂಡೋಗಿ ಅದ್ರೊಳಗಡೆ ಲೆಟ್ರ್ ಎಲ್ಲ ಇಟ್ಬಿಟ್ಟು ಇವಾಗ ಅವಳು ಬ್ಯಾಗ್ ಒಳಗಡೆ ಇಡ್ತಾ ಇರೋದು. ಇವಾಗ ಅವ್ರ ಅಣ್ಣ ಸರಿಯಾಗಿ ಸಿಗೆ ಬೀಳಬೇಕು, ಸರಿಯಾಗಿ ಜಾಡಿಸ್ತಾನೆ ನೋಡು. ಹ್ಞೂ ಇನ್ನೊಂದ್ಸತಿ ಆ, ಮುತ್ತು ಸಹವಾಸ ಬೇಡಪ್ಪ ಅನ್ಕೋಬೇಕು. ಹ್ಞೂ ಅದಕ್ಕೆ ಗೊತ್ತಾಗಲ್ಲ, ಆರಾಮ ಮಾಡಿ ಮುಗಿಸ್ತಾಳೆ ಬಿಡು. ಮುತ್ತು ಭಾಳ ಸೂಕ್ಷ್ಮೆ, ಒಳ್ಳೆಯವಳು ಅನ್ನಿಸ್ಕೊಂತಾಳೆ. ಅಯ್ಯೋ ನಾನು ನೀನು ನಾನು ನೀನು ಅಂತವ್ರು ಬಾಯಿ ಮಾಡ್ಕೊಂಡು ಇಂಥವೆಲ್ಲ ಮಾಡ್ಕೊಂಡು ನಾವು ಕೆಟ್ಟವ್ರು ಆಗ್ತೀವಿ. ಆದರೆ ಮುತ್ತು ಒಳ್ಳೆಳಾಗೇನೆ ಸರಿಯಾಗಿ ಇಕ್ತಾ ಇರ್ತಾಳೆ ಎಲ್ಲರಿಗೂ. ಹ್ಞೂ ಒಳ್ಳೆಳಾಗಿ ಸರಿಯಾಗಿ ಜಡಿಸ್ತಾ ಇರ್ತಾಳೆ. ಒಳಗೆ ಮನಸ್ನಾಗೇನೆ ಅವಳಿಗೆ ಸರಿಯಾಗೆ ಆ, ಸಿಟ್ಟು ಅನ್ನೋದು ಕೋಪ ಅನ್ನೋದು ಇರುತ್ತೆ, ಆದರೆ ಅದನ್ನ ತೋರಿಸ್ಕೊಂಬಲ್ಲ ಅವಳು. ನಾವು ನೀವು ಹೆಂಗೆ ಅಂತಂದರೆ ನಾವು ಬಾಯಿ ಮಾಡಿಬಿಡ್ತೀವಿ, ಮನ್ಸಲ್ಲಿರೋದನ್ನ ಬೇಗ ಹೊರಗೆ ಹಾಕ್ಬಿಡ್ತೀವಿ. ಆದರೆ ಅವಳು ಹಂಗಲ್ಲ. ಹ್ಞೂ ಅವಳ ಮನ್ಸಲ್ಲಿರೋದನ್ನ ಬೇಗ ಹೊರಗೆ ಹಾಕಲ್ಲ. ಅವಳು ಏನು ಮಾಡ್ಬೇಕು ಅದನ್ನ ಮಾಡಿ ಮುಗಿಸ್ತಾಳೆ ಮುತ್ತು. ಮತ್ತೆ ಅಂತ ಲೌಡರ್ಗೆಲ್ಲ ಹಂಗೆ ಮಾಡಿದ್ರೆ ಜೀವಿತ ಅಕ್ಕ, ಇಲ್ಲ ಅಂತಂದ್ರೆ ಹೇಳ್ದಂಗೆ ಕೇಳಲ್ಲ. ನಮ್ಮ ಅಣ್ಣಂಗೆ ಕರೆಸ್ಬಿಟ್ಟು ಬೇಗ ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ಸ್ವಾತಿ ಮತ್ತೆ ಬೇರೆ ಕಡೆಗೆ ಸೇಲ್ ಆಗ್ಬಿಡ್ತಾಳೆ. ಯಾಕೆ ಬೇಕು ಇವಾಗ ಫಸ್ಟ್ ನಮ್ಮ ಅಣ್ಣನಿಗೆ ಮದುವೆ ಆಗೋ ಥರ ಮಾಡ್ಬಿಡ್ತೀನಿ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.